ಅಣ್ಣ, ನಿಮ್ಮ ಸಾವಿರಾರು ಅಭಿಮಾನಿಗಳು ಸೇರ್ಕೊಂಡು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ತಾಲೂಕಿನ ಜನತೆ ಇದನ್ನ ಯಾವ ಥರ ಫುಲ್ ಯೂಸ್ ಮಾಡ್ಬೇಕಾಗ್ತದೆ?
ಇವತ್ತು ಅಭಿಮಾನಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಈ ತಾಲೂಕಲ್ಲಿ ಒಂದು ಬಡ ಜನತೆಗೆ ಇವತ್ತು ಒಂದು ಆರೋಗ್ಯ ಭಾಗ್ಯ ನಾನು ಹುಟ್ಟುಹಬ್ಬದ ದಿವಸ ಒಂದು ಕಲ್ಪಿಸ್ಬೇಕು, ಒಂದು ವ್ಯವಸ್ಥೆ ಮಾಡಬೇಕು ಅಂತ ಇವತ್ತೇ ನಮ್ಮ ಅಭಿಮಾನಿಗಳು ತಗೊಂಡಿದ್ದಾರೆ. ನಿಜವಾಗ್ಲೂ ಸಹ ನನ್ನ ತಾಲೂಕಿನ ಪರವಾಗಿ ಅವ್ರಿಗೆ, ನನ್ನ ಅಭಿಮಾನಿಗಳಿಗೆ, ನಾನು ನಮ್ಮ ಪಕ್ಷದ ಮುಖಂಡರಿಗೂ ನಮ್ಮ ಕಾರ್ಯಕರ್ತರಿಗೂ ನಾನು ಮೊದಲನೇದಾಗಿ ಅವ್ರಿಗೆ ಇವತ್ತು ಇಂಥ ಒಂದು ಕಾರ್ಯಕ್ರಮ, ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಅಭಿನಂದನೆ ನಾನು ಸಲ್ಸೋಕ್ಕೆ ಹೇಳ್ತೇನೆ. ಇದು ಹುಟ್ಟುಹಬ್ಬ ಖುಷಿ ತರೋಂಥದ್ದೇನಲ್ಲ ನನಗೆ. ಆದರೆ ಈ ಅಭಿಮಾನಿಗಳು ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಿಗೂ ನಾನು ಅವ್ರಿಗೆ ಸೋಲಬೇಕಾಗ್ತೈತೆ. ಯಾಕಂದರೆ ಈ ಕಾರ್ಯಕ್ರಮನ ಇವತ್ತು ಬರೀ ಹುಟ್ಟುಹಬ್ಬ ಆಚರಿಸ್ತಾ ಇಲ್ಲ, ಇವತ್ತು ತಾಲೂಕಿನ ಸಮಸ್ತ ಇವತ್ತು ಜನತೆಗೆ, ಇವತ್ತು ಬಡ ರೋಗಿಗಳಿಗೆ ಆಟು ಕಾರ್ಡಿಯಲ್ಲು ಮತ್ತು ಕಣ್ಣಿನ ಚಿಕಿತ್ಸೆ, ಪ್ರತಿಯೊಂದು ಕ್ಯಾನ್ಸರು, ಪ್ರತಿಯೊಂದು ರೋಗಗಳನ್ನು ಮನೆ ಹತ್ರನೇ ಒಂದು ಚೆಕಪ್ ಮಾಡುವಂಥ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರ ಇವತ್ತು ತಾಲೂಕಿನ ಬಡ ಜನತೆಗೆ ಅನುಕೂಲ ಆಗಲಿ ಅಂತ ಮಾಡಿದರೆ ನಿಜವಾಗ್ಲೂ ಸಹ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳಕ್ಕೆ ಬಯಸ್ತೇನೆ.